Happy birthday to you.
ಓವನ್ಗೆ ಹೋಗ್ತಿದ್ದಾವೆ ಈಗ ಬಾಯ್ಲ್ ಮಾಡೋಕ್ಕೆ. ಹುಷಾರ್ ಬಂಗಾರಿಗಳ. ಚಿರುದು ಹ್ಯಾಪಿ ಬರ್ಡೇ ಇದೆ ಇವತ್ತು, ಜನವರಿ ಸಿಕ್ಸ್ತು. ಆ್ಯಕ್ಚುಲಿ ಫ್ರೆಂಡ್ಸ್ ಎಲ್ಲರನ್ನೂ ಯಾರನ್ನೂ ಕರ್ದ್ಬಿಟ್ಟು ಆಚರಿಸ್ತಾ ಇಲ್ಲ, ಫ್ರೈಡೇ ಮಾಡ್ತೀನಿ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ಇವಾಗ ಸಣ್ಣದಾಗಿ ನಾವು ಅಷ್ಟೇ ಮನೆಯಲ್ಲಿ, ನಾನು ಚಿರು ನಿಕ್ಕು ಕುಮಾರ್ ಅಷ್ಟೇ ಸಣ್ಣ ಕೇಕ್ ತರಿಸ್ಬಿಟ್ಟು ಕಟ್ ಮಾಡ್ತಿದ್ದೀವಿ.
ಫ್ರೈಡೆ ನಂಗೆ ಗಿಫ್ಟ್ ಬರುತ್ತೆ.
So happy birthday Chiru.
Happy birthday Chiru.
Happy birthday Chiru.
ಹಾಂ ಹೇಳಪ್ಪಾಜಿ.
Happy birthday to you.
Happy birthday to you, happy birthday to you, happy birthday to you Chiru, happy birthday to you.
Happy birthday to you. Happy birthday to you. Happy birthday to you.
Happy birthday Chiru.
ಇವಾಗ ಏನ್ ಬೇಕತ್ತಲ್ಲ ಫ್ರೂಟ್ಸ್.
ಇಷ್ಟೇ ಸದ್ಯಕ್ಕೆ ಚಿರುದಿವತ್ತು ಹ್ಯಾಪಿ ಬರ್ಡೇ ಆಚರಿಸಿರೋದು ನಾವು. ನೆಕ್ಸ್ಟು ಶನಿವಾರ ಸಿಗ್ತೀವಿ.
ತಲೆ ಚಿರು ತಲೆ ಫೋಟೋ ತೆಗಿತು.
ಹಾಯ್ ಫ್ರೆಂಡ್ಸ್,
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು ಚಿರುದು happy birthday. So happy birthday ಅಲ್ಲ, ಇವಂದು ಸೆಲೆಬ್ರೇಟ್ ಮಾಡಿದ್ವಲ್ಲ ಹಂಗೇನೆ ಚಿರುದು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು ನಾಲ್ಕೈದು ಜನ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಮಾಡ್ತಿದ್ದೀವಿ.
ಅವಾಗ ಚಿರು ಹ್ಯಾಪಿ ಬರ್ತ್ಡೇ ಥಿಂಗ್ ಬಿಗ್ ಇದೆ.
ಸೊ ಹಾಂ ಸೊ ಅಲ್ಲೆಲ್ಲ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ ಕುಮಾರು, ತೋರಿಸ್ತೀನಿ ಅದನ್ನ ಆಮೇಲೆ. ಸೊ ಇವಾಗ ಏನಪ್ಪ ಅಂತ ಅಂದರೆ ಚಿರು ಹ್ಯಾಪಿ ಬರ್ಡೇ ಮಾಡ್ತಿದ್ದೀವಲ್ಲ, ಸೊ ಆ್ಯಸ್ ಯೂಶುವಲ್ ನಿಮಗೆ ಗೊತ್ತಿರುತ್ತೆ, ಸ್ವಲ್ಪ ಅಡುಗೆ ಎಲ್ಲ ಮಾಡ್ತಿದ್ದೀನಿ.
ಇವತ್ತು ಆಮೇಲೆ ಇವತ್ತು ಕೇಕ್ ಬರುತ್ತೆ.
ಫಸ್ಟು ಇವಾಗ ಎಗ್ ಕರಿನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಒಬ್ಬಳೇ ಮಾಡ್ತಿರೋದ್ರಿಂದ ಏನೇನು ಕಟ್ ಮಾಡಬೇಕು ಸಾಮಾನುಗಳಂದರೆ ವೆಜಿಟೇಬಲ್ಸ್ ಏನೇನು ಕಟ್ ಮಾಡಬೇಕು ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಯಾಕೆಂದರೆ ಒಬ್ಬಳೇ ಮಾಡಬೇಕಲ್ಲ, ಟೈಮ್ ಆಗಿಬಿಡುತ್ತೆ. ಕುಮಾರ್ಗೆ ಬೇರೆ ಕೆಲಸ ಇವತ್ತು, ರಜೆ ಇಲ್ಲ. ಸೊ ಅದಕ್ಕೆ ಎಲ್ಲನೂ ಕಟ್ ಮಾಡಿ ಇಟ್ಟಿದ್ದೀನಿ, ಜಸ್ಟ್ ಮಾಡ್ಕೊಬೇಕು. ಒಬ್ಬರೇ ಮಾಡೋರಾದರೆ ಆರಾಮಾಗಿ ಒಂದು ಹಿಂದಿನ ದಿನನೇ ಎಲ್ಲ ಕಟ್ ಮಾಡಿ ಇಟ್ಕೊಂಬಿಟ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಂದ ಹಿಡಿದು ಬೇರೆ ಏನೇನು ವೆಜಿಟೇಬಲ್ಸ್ ಇರ್ತವೆ ಎಲ್ಲ ಕಟ್ ಮಾಡಿ ಆರಾಮಾಗಿ ಮಾಡ್ಕೊಬೋದು, ಏನಿಲ್ಲ. ಈಗ ಟೈಮು ಕರೆಕ್ಟಾಗಿ ಹನ್ನೊಂದುವರೆ. ಸೊ ಶುರು ಮಾಡ್ತಿದ್ದೀನಿ ಹನ್ನೊಂದುವರೆಗೆ. ಎಷ್ಟು ಆಯ್ತವೆ, ಎಷ್ಟು ಎಷ್ಟೊತ್ತು ಮುಗಿಸ್ತೀನಿ ಅಂತ ನೋಡೋಣ. ಫಸ್ಟ್ ಇಲ್ಲಿ ಎಗ್ ಕರಿ ಮಾಡ್ಕೊಳಕ್ಕೆ ನಾನು ಇಪ್ಪತ್ನಾಲ್ಕು ಎಗ್ಗನ್ನ ನೋಡಿ ಈ ಥರ ಬೇಯಿಸ್ಕೊಂಡು ಸಿಪ್ಪೆ ತೊಗೊಂಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದರ ಜೊತೆಗೆ ಟೊಮೆಟೊ ಪ್ಯೂರಿ. ಟೊಮೆಟೊ ಪ್ಯೂರಿ ಅಂದರೆ ಟೊಮೆಟೊ ಹಣ್ಣನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಬಿಟ್ಟು ಒಂದೆರಡು ಮೂರು ಸರಿ ಮಿಕ್ಸಿಗೆ ಹಾಕ್ಕೊಂಡು ಆಫ್ ಮಾಡಿ ಆನ್ ಮಾಡಿದ್ರೆ ನೋಡಿ ಈ ಥರ ಫುಲ್ಲು ನೈಸಾಗೂ ಇರಬಾರ್ದು, ಈ ಥರ ತರ್ತರಿಯಾಗಿ ಹಿಂಗಿರಬೇಕು, ಈ ಥರ ಮಾಡ್ಕೊಳ್ಳಿ. ಅದಾದಮೇಲೆ ಈರುಳ್ಳಿ, ಈರುಳ್ಳಿನೂ ಅಷ್ಟೇ ಸಣ್ಣ ಸಣ್ಣದು ಕಟ್ ಮಾಡ್ಕೊಬೇಕು. ಇದನ್ನ ನಾನು ವೆಜಿಟೇಬಲ್ ಕಟ್ಟರಲ್ಲಿ ಈ ಥರ ಸಣ್ಣ ಸಣ್ಣಕ್ಕೆ ಮಾಡ್ಕೊಂಡಿದ್ದೀನಿ. ಸೊ ಇದ್ರ ಜೊತೆಗೆ ಬೇರೆ ಏನೇನು ಸ್ಪೈಸಸ್ ಬೇಕು ಅಂತ ಅಂದ್ಬಿಟ್ಟು ಮಾಡಬೇಕಾದ್ರೆ ತಿಳಿಸ್ಕೊಡ್ತೀನಿ. ಪ್ಯಾನನ್ನು ತೊಗೊಂಡಿದ್ದೀನಿ, ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊತಿದ್ದೀನಿ. ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ಳಿ. ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ, ಜೀರಿಗೆ ಸ್ವಲ್ಪ ಚಿಟಪಟ ಅಂದಮೇಲೆ ಈರುಳ್ಳಿ ರೆಡಿ ಮಾಡ್ಕೊಂಡಿದ್ವಲ್ಲ, ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಅದನ್ನ ಹಾಕ್ಕೊಬೇಕು. ಈರುಳ್ಳಿ ಹಾಕ್ಕೊಂಬಿಟ್ಟು ಒಂದು ಸ್ವಲ್ಪ ಈರುಳ್ಳಿ ಟ್ರಾನ್ಸ್ಪರೆಂಟ್ ಕಲರ್ ಬರೋ ತನಕ ಚೆನ್ನಾಗಿ ಹುರ್ಕೊಬೇಕು. ನೋಡಿ, ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಕಲರ್ ಬಂದಮೇಲೆ ಖಾರದ ಪುಡಿ ಹಾಕ್ಕೊತಿದ್ದೀನಿ. ಖಾರಕ್ಕೆ ಎಷ್ಟು ಬೇಕು ನೋಡ್ಕೊಂಬಿಟ್ಟು ಖಾರದ ಪುಡಿ ಹಾಕ್ಕೊಬೇಕು. ಗರಂ ಮಸಾಲ ಒಂದು ಮೂರು ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊತಿದ್ದೀನಿ. ಅರಿಶಿನ ಪುಡಿ, ಉಪ್ಪು ರುಚಿಗೆ ಎಷ್ಟು ನೋಡಿಕೊಂಡು ಉಪ್ಪು ಹಾಕ್ಕೊಬೇಕು. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಿದ್ದೀನಿ. ನೋಡಿ, ಸ್ಪೈಸಸ್ಗಳೆಲ್ಲ ಹಾಕ್ಕೊಂಡಾದಮೇಲೆ ಚೆನ್ನಾಗಿ ಒಂದು ಎರಡು ನಿಮಿಷ ಹುರ್ಕೊಬೇಕು, ಅದು ಮಸಾಲಗಳದ್ದು ಹಸಿ ಸ್ಮೆಲ್ ಹೋಗೋ ತನಕ. ಆಮೇಲೆ ಇದಕ್ಕೆ ಟೊಮೆಟೊ ಹಣ್ಣಿನ ಪ್ಯೂರಿ ಹಾಕ್ಕೊತಿದ್ದೀನಿ. ಹಾಕೊಂಬಿಟ್ಟು ಸ್ವಲ್ಪ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಎಣ್ಣೆ ಬಿಡಬೇಕಿದು ಚೆನ್ನಾಗಿ ಬೆಂದು ಎಣ್ಣೆ ಬಿಡೋ ತನಕ ಮಧ್ಯೆ ಮಧ್ಯೆ ತಿರ್ಗಿಸ್ಕೊತ ಬೇಯಿಸ್ಕೊಬೇಕು. ನೋಡಿ, ಇವಾಗ ಅದು ಚೆನ್ನಾಗೆಲ್ಲ ಬೆಂದ್ಕೊಂಬಿಟ್ಟು ಎಣ್ಣೆ ಎಲ್ಲ ಚೆನ್ನಾಗಿ ಬಿಟ್ಕೊತಿದೆ. ಇವಾಗ ಎಗ್ಗನ್ನು ಸೇರಿಸ್ಕೊಬೇಕು. ಇಲ್ಲಿ ನಾನು ಮೊಟ್ಟೆನ ಒಂದು ಮೊಟ್ಟೆನ ನಾಲ್ಕು ಭಾಗ ಮಾಡ್ಕೊಂಡಿದ್ದೀನಿ. ನಿಮಗೆ ಸಣ್ಣ ಬೇಕಂದರೆ ಸಣ್ಣ ಮಾಡ್ಕೊಬೋದು, ಇಲ್ಲ ಹೋಲ್ ಎಗ್ ಹಾಕ್ಕೊತೀನಿ ಅಂದರೆ ಹೋಲ್ ಎಗ್ನೇ ಹಾಕ್ಕೊಬೋದು, ಇಲ್ಲ ಇನ್ನೂ ಐದು ಪೀಸ್ ಆರು ಪೀಸ್ ಮಾಡ್ಕೊತೀನಿ ಅಂದರೆ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಎಗ್ಗನ್ನು ಕಟ್ ಮಾಡ್ಕೊಂಬಿಟ್ಟು ಹಾಕ್ಕೊಬೋದು. ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇಲ್ಲಿ ನೀರು ಸೇರಿಸ್ಕೊತಿದ್ದೀನಿ. ಕನ್ಸಿಸ್ಟೆನ್ಸಿ ನೋಡ್ಕೊಂಬಿಟ್ಟು ನೀರನ್ನ ಸೇರಿಸ್ಕೊಬೇಕು. ನೀರೆಲ್ಲ ಹಾಕ್ಕೊಂಬಿಟ್ಟು ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಹೆಚ್ಚಿಸ್ಕೊಂಡ್ಮೇಲೆ ಉಪ್ಪು ಸರಿ ಇದೆಯಾ ಅಂತ ಅಂದ್ಬಿಟ್ಟು ನೋಡಿಕೊಂಡು ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ಜಸ್ಟ್ ಏನಿಲ್ಲ, ಮೇಲೆ ಮುಚ್ಚಿ ಒಂದೇ ಒಂದು ಕುದಿ ಬರೋದಕ್ಕೆ ಬಿಡಬೇಕಷ್ಟೆ. ಒಂದು ಕುದಿ ಬರಲಿ ಇವಾಗ ಇದು. ನೋಡಿ, ಇವಾಗ ಇದು ಚೆನ್ನಾಗಿ ಕುದಿಯೋದಕ್ಕೆ ಶುರು ಆದಮೇಲೆ ಸ್ವಲ್ಪ ಕಸೂರಿ ಮೆಥಿನ ಹಾಕ್ಕೊತಿದ್ದೀನಿ. ಹಾಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಇಷ್ಟೇ, ನಮಗೆ ಎಗ್ ಕರಿ ರೆಡಿ ಸರ್ವ್ ಮಾಡೋದಕ್ಕೆ. ಎಗ್ ಕರಿ ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು ನೋಡಿದ್ರಲ್ವಾ, ಎಗ್ ಕರಿ ಆಯಿತು. ಇವಾಗ ನೆಕ್ಸ್ಟು ಚಿಕನ್ ವಿಂಗ್ಸ್ ಮಾಡ್ಕೊತಿದ್ದೀನಿ. ಚಿಕನ್ ವಿಂಗ್ಸ್ ಮಾಡ್ಕೊಳಕ್ಕೆ ಇಲ್ಲಿ ನಾನು ಆರು ಕೆ ಜಿ ಚಿಕನ್ ವಿಂಗ್ಸ್ನ ತೊಗೊಂಡಿದ್ದೀನಿ. ನೋಡಿ, ಆರು ಕೆ ಜಿ ಇದ್ದಾವೆ. ಚೆನ್ನಾಗಿ ವಾಶ್ ಮಾಡ್ಕೊಂಬಿಟ್ಟು ಫುಲ್ ಡ್ರೈ ಮಾಡ್ಕೊಬೇಕು. ಅವು ಚಿಕನ್ ವಿಂಗ್ಸ್ ಮೇಲ್ಗಡೆ ಸ್ಕಿನ್ ಎಷ್ಟು ಡ್ರೈ ಆಗುತ್ತೆ ಅಷ್ಟು ಕ್ರಿಸ್ಪಿಯಾಗಿ ಬರ್ತವೆ. ಸೊ ಚೆನ್ನಾಗಿ ಡ್ರೈ ಮಾಡಿಕೊಂಡು ಇವಾಗ ಇದನ್ನ ಮ್ಯಾರಿನೇಟ್ ಮಾಡ್ಕೊಬೇಕು. ಸೊ ಇವಾಗ ಮ್ಯಾರಿನೇಟ್ ಮಾಡ್ಕೊಳೋದಕ್ಕೆ ಫಸ್ಟು ಉಪ್ಪು ರುಚಿಗೆ ಎಷ್ಟು ಬೇಕು ನೋಡಿಕೊಂಡು ಉಪ್ಪು ಹಾಕ್ಕೊಬೇಕು. ಇದು ಬೆಳ್ಳುಳ್ಳಿ ಪೌಡರು. ಬೆಳ್ಳುಳ್ಳಿ ಪೌಡರ್ ಇಲ್ಲ ಅಂತ ಅಂದರೆ ನೀವು ಬೆಳ್ಳುಳ್ಳಿ ಪೇಸ್ಟನ್ನೇ ಹಾಕ್ಕೊಬೋದು. ನಾನು ಒಂದು ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಹಾಕ್ಕೊತಿದ್ದೀನಿ. ಮೆಣಸಿನ ಪುಡಿ ಖಾರಕ್ಕೆ ಎಷ್ಟು ಬೇಕು ನೋಡಿಕೊಂಡು ಮೆಣಸಿನ ಪುಡಿ ಹಾಕ್ಕೊಳ್ಳಿ. ಸ್ವಲ್ಪ ಜಾಸ್ತಿ ಖಾರ ಬೇಕು ಅನ್ನೋರು ಸ್ವಲ್ಪ ಜಾಸ್ತಿ ಹಾಕ್ಕೊಬೋದು, ಇಲ್ಲ ಸ್ವಲ್ಪ ಕಮ್ಮಿ ಖಾರ ತಿನ್ನೋರು ಸ್ವಲ್ಪ ಕಡಿಮೆ ಹಾಕ್ಕೊಬೋದು. ಇಲ್ಲಿ ನಾನು ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಹಾಕ್ಕೊತಿದ್ದೀನಿ. ಒನ್ ಟೇಬಲ್ ಸ್ಪೂನಷ್ಟು ಬೇಕಿಂಗ್ ಪೌಡರ್, ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ. ಎಣ್ಣೆ ಹಾಕ್ಕೊಂಡಾದಮೇಲೆ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದು ಹತ್ತು ನಿಮಿಷ ನೆನೆಯೋದಕ್ಕೆ ಬಿಡಬೇಕು. ಓಕೆ, ಇವಾಗ ಟೆನ್ ಮಿನಿಟ್ಸ್ ಆದಮೇಲೆ ಈ ಥರ ಒಂದು ಟ್ರೇಗೆ ಜೋಡಿಸ್ಕೊಬೇಕು ಎಲ್ಲನೂ. ಎಲ್ಲ ಅಂದರೆ ಎಷ್ಟು ಹಿಡಿಯುತ್ತೆ ಅಷ್ಟು ಜೋಡಿಸ್ಕೊಂಬಿಟ್ಟು ಈಗ ಓವನ್ನು ಪ್ರೀಹೀಟ್ ಆಗಿದೆ, ಬೇಯೋದಕ್ಕೆ ಇಡೋಣ. ಇವಾಗ ಫಿಫ್ಟಿ ಫೈವ್ ಮಿನಿಟ್ಸ್ ಇಡ್ತಿದ್ದೀನಿ. ತರ್ಟಿ ಮಿನಿಟ್ಸ್ ಆದಮೇಲೆ ಹೊರಗಡೆ ತೊಗೊಂಬಿಟ್ಟು ಅವು ಪೀಸ್ ಇದಾವಲ್ಲ ವಿಂಗ್ಸು, ಅವನ್ನ ಮಡಚಿಡಬೇಕು. ಹಬ್ಬ ಅಂತೂ ಇಂತೂ ಎಲ್ಲನೂ ಬೇಯಿಸ್ಬಿಟ್ಟು ಈ ಥರ ಒಂದು ಟ್ರೇಯಲ್ಲಿ ತುಂಬಿಟ್ಕೊಂಡಿದ್ದೀನಿ. ಫ್ರೆಂಡ್ಸ್ ಬಂದಾಗ ಆರಾಮಾಗಿ ಬಿಸಿ ಬಿಸಿಯಾಗಿ ಮಾಡ್ಕೊಳ್ಬೋದು ಈ ರೀತಿ ಮಾಡಿ ಇಟ್ಕೊಂಡ್ಬಿಟ್ರೆ. ಸೊ ಇದಕ್ಕೆ ನಾನು ತಾಯಿ ಕರಿನ ಯೂಸ್ ಮಾಡಿಕೊಂಡು ಮಾಡ್ತೀನಿ. ಅದನ್ನ ಯಾವ ರೀತಿ ಅಂತ ಅಂದ್ಬಿಟ್ಟು ಆಮೇಲೆ ತೋರಿಸ್ತೀನಿ. ಓಕೆ,
Five.
Decoration ಈ ಥರ ಮಾಡ್ಕೊಂಡಿದ್ದೀವಿ. ಸಿಂಪಲ್ ಆಗಿ ಏನಿಲ್ಲ, ನಿಕ್ಕುದಿತ್ತಲ್ಲ ಸೇಮ್ ಅದೇ ಥರನೇ, ಆದರೆ ಥೀಮ್ ಬೇರೆದಷ್ಟೇ. ನಿಕ್ಕುಗೆ ಯಾವುದು ಯಾವ್ದು ಮಾಡಿದ್ವಿ ರೀ? ಮೆಕ್ವಿನ್ ಮೆಕ್ವಿನ್ ಕಾರ್ ಮಾಡಿದ್ವಿ.
ಕಾರ್. ಹಾಂ,
ಚಿರು ನಮ್ಗೇನೋ ಮಾರಿಯೋ ಥೀಮ್ ಬೇಕು ಅಂತ ಅಂದ್ಬಿಟ್ಟು ಕೇಳ್ದ. ಸರಿ ಓಕೆ ಬಿಡು ಅದನ್ನೇ ಮಾಡೋಣ ಅಂತ ಅಂದ್ಬಿಟ್ಟು ಈ ಥರ ಸಿಂಪಲ್ ಆಗಿ ಡೆಕೋರೇಟ್ ಮಾಡ್ಕೊಂಡಿದ್ದೀವಿ. ಏನು ಗ್ರ್ಯಾಂಡ ಮಾಡಿಲ್ಲ, ಇದೆ ಮಾರಿಯೋ ಥೀಮ್. ಮಾರಿ ಮಾರಿ. ಮತ್ತೆ ಚಿರು ನೋಡಿ ಈಗ ರೆಡಿ ಆಗಿದ್ದಾನೆ, ಫುಲ್ಲು ಫಾರ್ಮಲ್ಸ್ ಹಾಕೊಂಡ್ಬಿಟ್ಟು. ಇವು ಅಷ್ಟೇನೆ ಬಟ್ಟೆಗಳೆಲ್ಲ ಇದರಲ್ಲಿ ಕೋಲ್ಸಲ್ಲೇ ತಗೊಬಂದಿದ್ದು, ನಿಕ್ಕುಗ್ ತಗೊಬಂದಿದ್ವಲ್ಲ ಅದೇ ಸ್ಟೋರೇನೆ. ಸುಮ್ಮನೆ ಏನಕ್ಕೆ ಅದೇ ವಿಡಿಯೋ ಮಾಡೋದು ಅಂತ ಅಂದ್ಬಿಟ್ಟು ಏನೂ ಮಾಡಿಲ್ಲ, ಎಲ್ಲ ಸೆಟ್ಟುನು ಕೋಲ್ಸಲ್ಲೇ ತಗೊಬಂದಿರೋದು. ಚೆನ್ನಾಗಿದ್ದಾವೆ. ಹಾಂ, ಜೋಬ್ ಇದೆ, ಶೂ ಇದೆ. ತೋರ್ಸಪ್ಪ.
ನಾವು ಹೆಂಗ್ ಕಾಣಿಸ್ತೀನಿ ಕಮೆಂಟ್ ಮಾಡಿ.
ಈ ಕಡೆಯಿಂದ ಕಮೆಂಟ್ ಮಾಡಬೇಕಾ?
ಹೌದು,
ಏನು ಮಾಡಬೇಕು?
ಕಮೆಂಟ್.
ಏನಕ್ಕೆ?
ಯಾಕಂದ್ರೆ ಅವಾಗ ನಂಬರ್ ಇತ್ತು.
ಹೌದಾ? ಹ್ಞೂ.
ಚಿರು ಹೆಂಗೆ ಕಾಣಿಸ್ತಿದ್ದಾನೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡ್ಬೇಕಂತೆ, ಮಾಡಿ. ಸೊ ಇವಾಗ ಬೋಂಡ ಮಾಡ್ಕೊಳ್ಳೋಣ ಅಂತ ಇಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಅಡುಗೆ ಎಲ್ಲ ಮಾಡಿದೆ ಬೆಳಗ್ಗೆಯಿಂದ, ಫುಲ್ಲು ಸುಸ್ತಾಗ್ಬಿಡ್ತು ಅಡುಗೆ ಮಾಡಿ ಮಾಡಿ ಮಾಡಿ. ಏನೇನು ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಇವಾಗ ಇಲ್ಲಿ ಬೋಂಡ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡಿ ಇಟ್ಟಿದ್ದೀನಿ. ಎಣ್ಣೆಗೆ ಹಾಕೊಬೇಕಷ್ಟೇ, ಫ್ರೆಂಡ್ಸ್ ಎಲ್ಲ ಬರೋ ಅಷ್ಟ್ರಲ್ಲಿ ಮಾಡ್ಕೊಳ್ಳೋಣ ಅಂತ. ಎಣ್ಣೆನೇನೋ ಕಾಯಿತು, ಬೋಂಡ ಹಾಕ್ಕೊಬೇಕು. ಇಲ್ಲಿ ವೆಜಿಟೇಬಲ್ ಪಲಾವ್ ಇಟ್ಕೊಂಡಿದ್ದೀನಿ, ಅವನಲ್ಲಿ ಬೇಯ್ತಾ ಇದೆ.
ಬಂದ್ರಾ? ಓ, ನನ್ನ ಫ್ರೆಂಡ್ಸ್ ಬಂದರು. ನಾನು ಇನ್ನೂ ಬೋಂಡನೇ ಮಾಡಿಲ್ಲ. ನನ್ನ ಫ್ರೆಂಡ್ಸ್ ಬಂದರು.
ಇದು ನಿಕ್ಕದು.
ಇದು ನಿಕ್ಕು ಕೊಡಿ, ಇದು ಚಿರು ಕೊಡಿ.
ನೀವು ಯಾರು ಕೊಡ್ಬೇಕು?
ನಾಲ್ಕು ಒಪ್ಪಕೋ.
ಹಾಂ, happy birthday.
ನನಗೆ ಬರೀ ಚಿರುನಿಕ್ಕಿಗೆ ಮಾತ್ರ ತಂದಿದ್ದೀರಿ. ಸನ್ವಿತ ನೋಡ, ನಾನು ಹೇಳೋದು ಕೇಳಿಸ್ಕೊತಾನೆ ಇಲ್ಲ.
Oh my god,
ಏನು
ಚಿರುನಿಕ್ಕಿಗೆ ಮಾತ್ರ ತಂದಿದ್ದೀರಿ ನನಗೆ ಅಂದೆ.
ಶೋಭಾ ಆಂಟಿ ಬರ್ಡೇ ಕರೆದ್ರೆ ಅವ್ರಿಗೂ ತರ್ತೀವಲ್ವಾ?
Shobha ಆಂಟಿಗೆ ಅಲ್ಲಲ್ಲ, ಫುಲ್ ಟೈಮ್ ವ್ಲಾಗ್ಗೆ ಟೈಮ್ ಕೊಡ್ತೀವಿ ನಿಮ್ದು ಟೈಮ್.
ನಿಮ್ಮ one hundred sixty eight gift ಕೊಡ್ತೀನಿ.
ಏನಪ್ಪಾಜಿ?
ನಿಮ್ಮ ಇದ್ದಾಗ one hundred sixty eight gift ಕೊಡ್ತೀವಿ.
ನನ್ನ ಬರ್ಡೇಗೆ ಒನ್ ಹಂಡ್ರೆಡ್ ಸಿಕ್ಸ್ಟಿ ಏಯ್ಟ್, ಅದೇ ಒನ್ ಸಿಕ್ಸ್ಟಿ ಏಯ್ಟೇ.
ನಿಮ್ಮ ಬರ್ಡ್ ನಿಮ್ಮ ಅಮ್ಮನ ಬರ್ಡೇಗೆ one hundred and sixty ಏಯ್ಟಾ? ಯಾರು ದುಡ್ಡು ಯಾರು ಕೊಡ್ತಾರೆ?
ಹಾಂ,
ಯಾರು ಕೊಡ್ತಾರೆ?
ಅವ್ರು ಅವ್ರು ಕೊಡ್ತಾರಂತೆ ರೀ, ನಿಮ್ಗೆ ಕೊಡಿಯೋದಿಲ್ಲ ಅವನು.
ಡಿಸ್ಟರ್ಬ್ ಇದೆ.
ವಿಡಿಯೋ ತೆಗಿತಾ ಇದ್ದೀರಾ ಶೋಭಾ ಅವರೇ? ಶೋಭಾ ಅವರೇ, ಏನ್ ಮಾಡ್ತಾ ಇದ್ದೀರಾ?
ನಾವು ವಿಂಗ್ಸ್ ಮಾಡಿದ್ದೀವಿ, ಬಫಲೋ ವೈಲ್ಡ್ ವಿಂಗ್ಸು.
ವಿಂಗ್ಸ್ ಮಾಡಿದ್ದೀರಾ?
ತಾಯಿ ಕರಿ ಹಾಕಿ ಇವಾಗ ಟಾಸ್ ಮಾಡಿಕೊಡ್ಬೇಕಷ್ಟೇ, ರೆಡಿಯಾಗಿದೆ.
ಹೌದಾ? ಖಾರ ಖಾರವಾಗಿ ಮಾಡಿದ್ದೀರಾ?
ಎಸ್, ಚಿಲ್ಲಿ ಏನೋ ಪೆಪ್ಪರ್ ಪೌಡ್ರ್ ಸುರಿದಾಕ್ಬಿಟ್ಟು ನೋಡಿ, ನೋಡಿದ್ರೆ ಕರ್ಕರಿ ಹೆಂಗೆ ಕಾಣಿಸ್ತಾವೆ. ಇಲ್ಲಿ ಬೋಂಡ ಬೇಯ್ತಿದ್ದಾವೆ. ಇವೆಲ್ಲ ವೆಜ್ ಅವರಿಗೆ. ಏನೇನೇನೇನೋ ಮಾಡೋಣ ಅಂತ ಪ್ಲ್ಯಾನ್ ಇತ್ತು, ಅದು ಏನೇನೇನೋ ಆಗೋಯ್ತು. ಇವಾಗ ಬೋಂಡನೇ ವೆಜ್ ಅವರಿಗೆ ಬೋಂಡನೇ ಉಳ್ಕೊಂಡು ಲಾಸ್ಟ್ಗೆ. ಇನ್ನೇನು ಬೋಂಡ ರೆಡಿ ಆಯ್ತಿದ್ದಾವೆ. ಕುಸುಮ ಕುಸುಮ ಫ್ರೈ ಮಾಡ್ತಿದ್ದಾಳೆ. ವಿದ್ಯಾ ಅವರು ಹೆಂಗ್ ಫ್ರೈ ಮಾಡ್ತಾಳೆ ಅಂತ ನೋಡ್ತಾವಳೆ ವಿದ್ಯಾ.
ಇಷ್ಟೊತ್ತು ಅವಳೇ ಮಾಡಿದ್ದು ಪಾಪ, ಇವಾಗ ನಾನು ಇಸ್ಕೊಂಡಿದ್ದು. ಅವಳ ಮಗಳು
ವಿದ್ಯಾನ ಅವಾಗಲೇ ಮಾಡಿದ್ಲು. ಹೌದೌದು. ಇಲ್ಲಿ ಓ ಹೊಗೆ ಬರ್ತಿದೆ, ಆಮೇಲೆ ಹೇಳ್ತೀನಿ.
ನಾನು ಅಣ್ಣ, sit there.
Next ಅಂತ ಗೊತ್ತಿಲ್ಲ.
ಇಲ್ಲಿ ವಿಂಗ್ಸ್ನ ಬೇಯಿಸ್ಕೊಂಡ್ಬಿಟ್ಟು
What is that ಅಣ್ಣ?
ತಗೊಳ್ಳಿ ಚಾಕ್ಲೇಟ್.
ರೆಡಿ ಮಾಡಿಕೊಂಡು ತಾಯಿ ಸಾಸ್ನ ಹಾಕ್ಬಿಟ್ಟು ಬಾಯ್ಲ್ ಮಾಡ್ಬೇಕೀಗ.
ಆಂಟಿ
ಓ ಕಲಸಿ ಕಲಸಿ
ಸ್ವಲ್ಪ ದೊಡ್ಡದು ತಗೊಂಡು ಟಾಸ್ ಮಾಡ್ಬೇಕಿತ್ತು. ಸಂಸಾರದಿಂದ ಕಡೆ ಬಂದೆ ಎತ್ತಿ ಮಾಡ್ಬೇಕು.
ಅಲ್ಲಿ ಕೇಕ್ ಕಟ್
ಮಾಡೋಕ್ಕೇನೆ ಕೈ ಬೇಕಲ್ಲ.
ದೊಡ್ಡದು ತಗೋಬಿಟ್ಟು ಮಾಡಂತ ಹೇಳ್ತಾರೆ ಅದಕ್ಕೆ.
ಮಾಡುವರ್ಗಾರು ಇಟ್ಟು
ದೊಡ್ಡವು ಎಲ್ಲ ಬ್ಯುಸಿ ಆಗ್ಬಿಟ್ಟು ನೋಡ್ರಿ, ಎಲ್ಲ ಸುಮ್ಮ ಅಲ್ಲೇ ಅಲ್ಲೇ ಅಡುಗೆ ಮನೆಯಲ್ಲೇ ಅವೆಲ್ಲ.
ಬಂದ ಬೇಸರ ಮಾಡ್ಕೊತೀನಿ ದೊಡ್ಡದು ತಗೊಳ್ಳೋದು.
ಆ ಪಾಟಿಕ್ಕ ಎಲ್ಲ ಬೇರೆ ಬೇರೆ ಥರದ್ದು ಬೇಕು ಬೇಕಂದ್ರೆ ಓವನ್ಗೆ ಹೋಗ್ತಿದ್ದಾವೆ ಈಗ
ಅಲ್ಲ ಆಗಲ್ಲ.
ಯಾಕಂದ್ರೆ ಐಸ್
ಬಾಯ್ಲ್ ಮಾಡೋಕ್ಕೆ. ಹುಷಾರ್ ಬಂಗಾರಿಗಳ, ಈ ಕಡೆ ಬರೋ, ಈ ಕಡೆ ಬರೋ, ಬಿಸಿ
ಚಿನ್ನು ಚಿನ್ನು ಚಿನ್ನು, ಎಣ್ಣೆ ಬಂಡ್ಲೆ ಆ ಕಡೆ ಹೋಗು.
ಅಂದ್ರೆ ಜಾರ್ಕೊಂಡು ಹೊರ್ಟೋಗೋದಂತರ
ಇದು
ಈ ಕಡೆ ಬೇಕಂದ ಚಿನ್ನು, ಈ ಕಡೆಗೆ ಹೋಗಿ, ಅಲ್ಲಿ ಎಣ್ಣೆ ಬಂಡ್ಲೆ ಹತ್ರ ಬಂದ್ರೆ.
ಅಷ್ಟೇ ಇಟ್ಬಿಟ್ಟು ಫೋರ್ ಮಿನಿಟ್ಸ್ ಇಲ್ಲಿ ಟೈಮರ್ ಸೆಟ್ ಮಾಡ್ಕೊಬೋದು,
ನಾನು ಆಕ್ಚುಲಿ
ಹಂಗೆ ಇತ್ತಪ್ಪ ಪ್ರಿಡಿಕ್ಷನ್.
ಎಷ್ಟು ಬೇಕು ಅಷ್ಟು ನೋಡಿಕೊಂಡು.
ಅಲ್ಲ, ಬೇರೆ ಊರಲ್ಲಿ ಹಂಗೆ ಬಿಡ್ತಾರೆ. ಅಟ್ಲಾಂಟಾ,
ಫೋರ್ ಮಿನಿಟ್ಸ್ ಸ್ಟಾರ್ಟ್. ಇಷ್ಟು ನಾಲ್ಕು ನಿಮಿಷಕ್ಕೆ ರೆಡಿ ಆಯ್ತವೆ ವಿಂಗ್ಸು.
ಟೆಕ್ಸಾಸ್ ಅಲ್ಲಿ ಐದು ಇಂಚಿನ.
ಮತ್ತೆ
ಬನ್ನಿ ಬನ್ನಿ. ಹಾಯ್ ಹಾಯ್ ಅಯಾನಾ, ಬರಬೇಕು. ವರ್ಷ ಅವರು ತುಂಬ ಬೇಗ ಬಂದಿದ್ದೀರಾ, ಬನ್ನಿ ಬನ್ನಿ.
Hello.
ಸ್ವಲ್ಪ
Ready, one, two, three. Happy birthday to you. Happy birthday to you. Happy birthday, dear Chiranjeev. Happy birthday to you.
Eight years. Eight years.
Are you one? Are you two? Are you three? Are you four? Are you five? Are you six? Are you seven? Are you eight?
Yummy yummy.
Yummy, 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 yummy.
ಯಾಕೆ ಹೊಡಿತಾ ಇದೀಯಾ?
ಹಾ, ಇದು
ಹೇಳು ಮನೆ.
Now, can I have a toy?
ಅಣ್ಣನ್ ತಿನ್ಸ. ಹಾ, ನಮ್ಗೆ ಒಂದು ಒಂದು ಅಣ್ಣನ್ ತಿನ್ಸಪ್ಪಾಜಿ, ಅಣ್ಣನ್ ತಿನ್ಸು.
Yeah yeah wait a second, it's for you. ನಾನಿ
Yes.
ಕೂದ್ರು.
Really very good.
ಏ ನಿಮ್ಮಪ್ಪ ನೀನ್ ತಿನ್ಸು,
ಅಪ್ಪಂಗೆ ತಿನ್ಸು.
ಅರೆ ಈ ಕಡೆ ಬಾ, ಅಂಕಲ್ ಸ್ಪೇಸ್ ಬಿಡಿ.
ತಿನ್ಸು ನೀನು.
Sorry, sorry. I need to
ಬೇಕಲ್ಲ, ಯಾರಾದರೂ ಫೋಟೋ ತಗೊಂತೀರಾ?
ಫೋಟೋನಾ?
ಹಾ,
ನಾವು ಯಾರ ಹೆಸರು ಹೇಳಿಲ್ಲ.
ಇಲ್ಲಿ ಇಲ್ಲ, ಅಲ್ಲಿ ಅಲ್ಲ ಫೋಟೋ.
ಎರಡು ಎರಡು ಇಲಿಗಳು. ನಿಕ್ಕು, ಈ ಕಡೆ ಬಾ.
ಹಂಗೆ ಅವನು ಪಾಪ ಕೇಕ್ ತಿಂತೀನಿ.
ಬಂದಿರೋರೆಲ್ಲ ಕೇಕ್ ತಿನ್ನಿಸ್ತಾ ಇದಾರೆ.
Happy birthday Chiru. ಯೇ, ತಿನ್ನಾಯ್ತಾ?
ರೆಡಿ. ವಿಡಿಯೋ ಬರುತ್ತೆ, ಸಮಾಧಾನ.
ಏ ಅವೆಲ್ಲ ಯೂಟ್ಯೂಬ್ ಯೂಟ್ಯೂಬ್ಗೆ ಹಾಕ್ತಾರಪ್ಪ. ಓ ನಿಮ್ಗೆ ಗೊತ್ತಿಲ್ಲ.
ಇಲ್ಲಿ ಅಡುಗೆಗಳನ್ನ ಏನೇನು ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ತೋರಿಸ್ತಿದ್ದೀನಿ. ಎಗ್ ಕರಿ ಮಾಡಿರೋದು ನಿಮಗೆ ಗೊತ್ತಲ್ಲ, ಎಗ್ ಕರಿ ಯಾವ ರೀತಿ ಮಾಡಿದೆ ಏನು ಅಂತ ಅಂದ್ಬಿಟ್ಟು ತೋರಿಸಿದ್ನಲ್ಲ. ಸೊ ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಜನ ಎಗ್ಗು ತಿನ್ನಲ್ಲ ಅನ್ನೋರು ಇದ್ದರು. ಸೊ ಅವರಿಗೆ ಒಂದು ಮೂರು ಜನ ಇದ್ರು ಅಷ್ಟೇ. ಅವರಿಗೆ ಸ್ವಲ್ಪ ಪನ್ನೀರ್ ಕರಿನ ಮಾಡ್ಕೊಂಡಿದ್ದೆ. ಅದು ಸ್ವಲ್ಪ ತಣ್ಣಗಾಗ್ಬಿಟ್ಟು ಗಟ್ಟಿ ಆಗ್ಬಿಟ್ಟಿತ್ತು. ಸೊ ಅದಾದಮೇಲೆ ವೆಜಿಟೇಬಲ್ ಪಲಾವ್ನ ಮಾಡಿದ್ದೆ. ಇದನ್ನು ನಾನು ಓವನಲ್ಲಿ ಮಾಡ್ಕೊಂಡಿದ್ದೆ. ನಾವು ಏನಾದರೂ ತುಂಬ ಜನಕ್ಕೆ ಮಾಡ್ತೀವಿ ಅಂದಾಗ ಓವನಲ್ಲಿ ಮಾಡಿಕೊಂಡ್ರೆ ತುಂಬ ಈಸಿಯಾಗಿ ಮಾಡ್ಕೊಬೋದು. ಅನ್ನನೂ ಫುಲ್ ಅಗ್ಲಗ್ಲಾಗಿ ಬರುತ್ತೆ. ಸೊ ಯಾವ ರೀತಿ ಮಾಡ್ಕೊಳ್ಳೋದು ಏನು ಅಂತ ಅಂದ್ಬಿಟ್ಟು ನಾನು ಇನ್ನೊಂದು ವೀಡಿಯೋದಲ್ಲಿ ತಿಳಿಸ್ತೀನಿ. ಯಾಕೆಂದರೆ ಎಲ್ಲ ರೆಸಿಪಿಗಳನ್ನೂ ಒಂದೇ ವೀಡಿಯೋದಲ್ಲಿ ಮಾಡಿಬಿಟ್ರೆ ವೀಡಿಯೋ ಲೆಂತ್ ತುಂಬ ದೊಡ್ಡದಾಗ್ಬಿಡುತ್ತೆ ಅಂದ್ಬಿಟ್ಟು ನಾನು ಬರೀ ಎರಡೇ ಎರಡು ರೆಸಿಪಿನ ತೋರಿಸ್ಕೊಟ್ಟೆ ಅಷ್ಟೇ.
ಸೊ ಅದಾದಮೇಲೆ ಸ್ವಲ್ಪ ಚಿಕನ್ ಮಾಡ್ಕೊಂಡಿದ್ದೆ. ಚಿಕನ್ ವಿಂಗ್ಸ್ ನೋಡಿದ್ರಲ್ಲ ಯಾವ ರೀತಿ ಮಾಡೋದು ಅಂದ್ಬಿಟ್ಟು. ಅದ್ರ ಜೊತೆ ಮಾಮೂಲಿ ಮೊಸರು ಬಜ್ಜಿ, ಸೌತೆಕಾಯಿ, ಈರುಳ್ಳಿ, ಸೊ ಇವೆಲ್ಲ ಇಟ್ಕೊಂಡಿದ್ವಿ. ಸೊ ಇಷ್ಟೇ ಸದ್ಯಕ್ಕೆ ಅಡುಗೆ ಮಾಡಿದ್ದು. ಇವಾಗ ನಾನು ಮಾಡಿರೋ ಅಡುಗೆ ಹೆಂಗಿದೆ ಅಂತ ಅಂದ್ಬಿಟ್ಟು ರಿವ್ಯೂ ಕೇಳ್ತಿದ್ದೀನಿ ನನ್ನ ಫ್ರೆಂಡ್ಸ್ ಹತ್ರ. ಕರೆಕ್ಟಾಗಿ ಹೇಳ್ಬೇಕಾಯ್ತಾ? ಏ ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅನ್ಬೇಕು, ಚೆನ್ನಾಗಿದ್ರೆ ಚೆನ್ನಾಗಿರ್ಬೇಕು.
ಚೆನ್ನಾಗಿದೆ, ಒಂಚೂರು ಖಾರ ಆಗ್ಬೇಕಾಗಿತ್ತು ಅಷ್ಟೇ, ಬಟ್ ಚೆನ್ನಾಗಿದೆ.
ಹಾಂ, ಅದೇ ನನಗೆ ಗೊತ್ತು ನಿಂಗೆ ಖಾರ ಜಾಸ್ತಿ ಬೇಕು ಅಂತ.
ಮಕ್ಳಿಗೆಲ್ಲ ಕರೆಕ್ಟ್, ಮಕ್ಳಿಗೆಲ್ಲ ಕರೆಕ್ಟ್. ಹೌದು, ಸ್ವಲ್ಪ ಖಾರ ಬೇಕಿತ್ತು, ಬಟ್ ಚೆನ್ನಾಗಿದೆ.
ಓಕೆ ಕುಸುಮ, ಹ್ಞೂ ಚೆನ್ನಾಗಿದಾವ?
ಬೋಂಡಾನು ಚೆನ್ನಾಗಿದೆ.
ಅಮ್ಮ ನೀವು ಹೇಳಿ, ಚೆನ್ನಾಗಿದ್ಯಾ?
ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಎಲ್ಲರೂ ಕರೆಕ್ಟಾಗಿ ಹೇಳ್ಬೇಕು. ಹಾಂ,
ಇಲ್ಲ, ಚೆನ್ನಾಗಿದೆ. ಖಾರ
ಖಾರ ಬೇಕಿತ್ತು. ಅದೇ ಅದೇ ನಾನು ಸ್ವಲ್ಪ ಖಾರ ಕಮ್ಮಿನೇ ಅಲ್ಲ. ಹ್ಞೂ, ಎಲ್ಲ ಚೆನ್ನಾಗಿದೆ ಅಂತಿದ್ದಾರೆ. ನಾನು ತಿಂತೀನಿ ಈಗ. ಅವ್ರಿಗೆ ಹಿಡಿತೀನಿ. ಹಾಂ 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 ಓ ಇಲ್ಲಿ ಮನ್ವಿತಾ ನೋಡೇ ಇಲ್ಲ. ಮನ್ವಿತಾ ಹೆಂಗಿದೆ ಬಂಗಾರಿ?
ಚೆನ್ನಾಗಿದೆ.
ನಿಜವಾಗ್ಲೂ ಚೆನ್ನಾಗಿದ್ದಾ? ಓಕೆ.
ಬಿಸಿಬೇಳೆ ಬಾತ್ ಚೆನ್ನಾಗಿತ್ತ?
ಬಿಸಿಬೇಳೆ ಭಾತ್ ಬಿಸಿಬೇಳೆ ಮಾತಾಡ್ಬಿಟ್ರೆ ನಾನು ಮರ್ಯಾದಿನ ಹೋಗ್ಬಿಡ್ತೀಗ. ಆರಾಮಾಗಿ ಎಲ್ಲರೂ ಊಟ ಮಾಡ್ಕೊಂಡ್ವಿ. ಊಟ ಮಾಡಿಕೊಂಡು ಹೊರಗಡೆ ಸ್ವಲ್ಪ ಸ್ನೋ ಎಲ್ಲ ಬೀಳ್ತಿತ್ತು ಮಧ್ಯಾಹ್ನದಿಂದನೇ. ಸೊ ಆಟ ಆಡೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಇಲ್ಲಿ ಫುಲ್ ಎಂಜಾಯ್ ಮಾಡ್ತಿದ್ರು ಸ್ನೋ ಅಲ್ಲಿ. ನಾನು ಹೋಗಿಲ್ಲ, ನನಗೆ ಫುಲ್ ಚಳಿ, ನಾನು ಬರಲ್ಲ, ನೀವು ಆಟ ಆಡ್ರಿ ಅಷ್ಟೇ, ನಾನು ಬರಲ್ಲಪ್ಪ ಅಂತ ಅಂದ್ಬಿಟ್ಟು ಸುಮ್ಮನೆ ಹಂಗೆ ನೋಡ್ಕೊಂಡು ನಿಂತಿದ್ದೆ.
ಸೆಲ್ಫ್.
ಜಾಸ್ತಿಲ್ಲ ಜಾಸ್ತಿಲ್ಲ ಜಾಸ್ತಿಲ್ವಾ ಜಾಸ್ತಿಲ್ವಾ?
ಇಲ್ಲ ಇಲ್ಲ,
ಅಲ್ಲ, ಕುಮಾರ್ದು ಶೋಪಂದು ಐಡಿಯಾ ಡ್ರೈವರ್ ಕ್ಲೀನ್ ಮಾಡಕ್ಕೆ ನೋಡಿ, ಡ್ರೈವರ್ ಹೆಂಗ್ ಕ್ಲೀನ್ ಮಾಡಿಸ್ಕೊತಾವ್ರೆ.
ಅಲ್ಲಿ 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 ತಗೊಳ್ಳಿ, ಅಲ್ಲಿ ತಗೊಳ್ಳಿ, ಅಲ್ಲಿ ತಗೊಳ್ಳಿ.
ಅಲ್ಲ.
ಬಾಯ್ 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 ಬಾಯ್, ಸಿಗೋಣ ಸಿಗೋಣ, ಬಾಯ್ ಬಾಯ್.
Okay, bye.
Bye.
ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವಿಡಿಯೋ, ಚಿರುದು ಹ್ಯಾಪಿ ಬರ್ಡೇ ವಿಡಿಯೋ. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂತೀವಿ.
ಇಷ್ಟ ಆಗಿದ್ರೆ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮುಂದಿನ ವಿಡಿಯೋ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.
ನಾಳೆ ಓಪನ್ ಮಾಡ್ತೀನಿ, ನಾಳೆ ಹೈ ಫಂಕ್ಷನ್ ಮಾಡ್ತೀನಿ.
ಆಗ ನಾನು ಅಷ್ಟೇ.
ಎಸ್.
ಸಿ, ನಾನೇನು ತಗೊಂಬರ್ತಿದ್ದೀನಿ ಸರ್ಪ್ರೈಸ್.
Tesla, Tesla, Tesla.
ಅಯ್ಯೋ ಶಿವ, ಶಿವ, ನಿಂಗೆ ಗೊತ್ತಿರ್ಲಿಲ್ಲ ಅಲ್ಲ ಅದು ಬಂದೈತೆ ಅಂತ?
ಚಾರ್ಜ್ ಮಾಡ್ಬೇಕು.
ಅದು ಬಂದಿರೋದು ಗೊತ್ತಿರ್ಲಿಲ್ಲ ನಿಂಗೆ?
ನಾನು ಕ್ಲೀನ್ ಮಾಡೋದು.
ಏನೂ ಆಗಿಲ್ಲ, ಚೆನ್ನಾಗಿದೆ ಅವನು ಕಣಿದು.
ಬಟ್ ಗ್ಲಾಸ್ ಪ್ರಿಂಟ್ ಆಗಿದೆ.
ಏನಿಲ್ಲ ಅಪ್ಪಾಜಿ, ಚೆನ್ನಾಗಿದೆ.
ಬಟ್ ಟೈರ್ ಮತ್ತೆ ಟೈರ್ ಕೊಳೆ ಆಗಿದೆ.
ಹ್ಮ್. ಹೇ ಚಿರು, ಚಿರು ಹ್ಯಾಪಿ? ಹಾಂ.
ಸೇಮ್ ನಂದು ಅದೇ ವೀಲ್.
ಎರಡು ಸೇಮ್ ಕಾರ್ಗಳೇ, ಎರಡು ಪೀಸ್ ಅಷ್ಟೇ, ಬೇರೆ ಬೇರೆ ಅಷ್ಟೇ.
ವಿಮರ್ಶೆ.